ಮುದ್ದು ರಾಮನ ಗೆಲುವು, ಮುದ್ದು ರಾಮನ ಗೆಲುವು ಒಂಬತ್ತನೆಯ ಅವತಾರದ ಕೊನೆಯ ಪ್ರಕರಣ, ಒಂಬತ್ತನೆಯ ಪ್ರಕರಣ, ಒಂಬತ್ತನೆಯ ಪ್ರಕರಣ. ಶಿರೋನಾಮೆ ನಿನಗೆ ನೀನೇ ಗುರುವೋ, ನಿನಗೆ ನೀನೇ ಗುರುವೋ. ಐವತ್ತು ನಾಲ್ಕು ಚೌಪದಿಗಳು. ಈ ಒಂಬತ್ತು ಸಂಖ್ಯೆ ಬಹಳ ವಿಸ್ಮಯಕಾರಿ. ಈ ಒಂಬ ಈ ಅವತಾರಗಳೇನಿವೆ, ಹತ್ತು ಸಂ ಪುಸ್ತಕಗಳಿವೆಲ್ಲ, ಅವುಗಳಲ್ಲಿ ಒಂಬತ್ತು ಶಿರೋನಾಮೆಗಳಿರುವಂತಹ ಚೌಪದಿಗಳಿವೆ. ಒಂಬತ್ತು. ಈ ಒಂಬತ್ತು ಸಂಖ್ಯೆನ ಬಹಳ ಅದ್ಭುತವಾದ ಸಂಖ್ಯೆ. ಸಿಂಗಲ್ ಅಂದರೆ ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಇದು. ಒಂದು, ಎರಡು, ಮೂರು, ನಾಲ್ಕು ಹೀಗೆ ದೊಡ್ಡ ಸಂಖ್ಯೆ. ನಮ್ಮ ವರಕವಿ ಶ್ರೀ ಬೇಂದ್ರೆಯವರು ಒಂಬತ್ತು ಕುರಿತು ಅದ್ಭುತವಾದಂಥ ಒಂದು ಸಣ್ಣ ಕವನ ಚೌಪದಿ ಸಂಖ್ಯಾಂಕಿತ ಅಂಥೇಳಿ ತಮ್ಮ ಕವನದಲ್ಲಿ ಅದ್ಭುತವಾದದ್ದನ್ನು ಬರೆದಿದ್ದಾರೆ. ಕಳೆದರೂ ಕೂಡಿಸಿಯು ಗುಣಿಸಿಯೋ ಭಾಗಿಸಿಯು ಒಂಬತ್ತು ಎಹುದು ಒಂಬತ್ತರಂದ, ಅಂಕೆಯಲಿ ಸಂಖ್ಯೆಯಲಿ ಕೂಡಿಸಿಯು ಗುಣಿಸಿಯೋ ಒಂಬತ್ತು ಏಗಳೊಂಬತ್ತರಂದ. ಸೊಲ್ಲು ಎಂಬುದು ನಾದ ಭಾವದಲ್ಲಿದೆ ಸ್ವಾದ, ಸ್ವಗತವಿಲ್ಲದ ಮೋದ ಹೊಳಲುಗೊಡದು. ಓಹೋ ನವೋ ನವದ ಸೊಬಗ ಬಣ್ಣಿಸಬಹುದೇ, ಒಂಬತ್ತು ತನ್ನತನ ತಾನು ಬಿಡದು. ಅದ್ಭುತವಾದ ಎರಡು ಕವನಗಳನ್ನು ಒಂಬತ್ತು ಕುರಿತಿವೆ. ಮನುಷ್ಯನ ಬದುಕಿನಲ್ಲಿ ಸಂಪೂರ್ಣ ಜವಾಬ್ದಾರಿ ತಾಳಬೇಕು. ಅದಕ್ಕೆ ಅವರೇನು ಶಿರೋನಾಮೆ ಇಟ್ಟಿದ್ದಾರೆ? ನಿನಗೆ ನೀನೇ ಗುರುವ ಮಂಗ್ ನಿನಗೆ ನೀನೇ ಗುರು. ನಮ್ಮ ಪೂಜ್ಯ ಡಿ ವಿ ಜಿಯವರು ಸಹಿತ ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ ಉಣುತ ದಾರಿಯ ಕೆಲದಿ ಸಿಕ್ಕಿದೆಂಜಲನು, ದಿನವ ಕಳೆ ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೇ ನಿನಗೆ ನೀನೇ ಗುರುವು ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಇವತ್ತಿನ ಈ ಒಂಬತ್ತನೆಯ ಅವತಾರ, ಒಂಬತ್ತನೆಯ ಪ್ರಕರಣದಲ್ಲಿ ಇಲ್ಲಿಯ ಈ ವಾಚನಗಳು, ಆಯ್ದ ವಾಚನಗಳು ತಮ್ಮ ಮುಂದೆ ಹೀಗಿವೆ.
ತೆರೆಯ ಮರೆಯಲಿ ನಿಂತು ವೇಷ ಧರಿಸಿದರೇನು, ರಂಗಭೂಮಿಗೆ ಬರದೆ ಚಪ್ಪಾಳೆಯಲ್ಲಿ. ಅವರವರ ಅನುಭವೊಂದೇ ಸುಖದಾರಿ ಪಯಣದಲ್ಲಿ ನಿನಗೆ ನೀನೇ ಗುರುವೋ ಮುದ್ದು ರಮಂ. ಅವರಿವರ ಉಪದೇಶ ಆಲಿಸಾಲಿಸಿ ನಿತ್ಯ ಸನ್ನಡತೆ ಧಾದಿಯಲ್ಲಿ ಯಾರು ಸಾಗಿದರೋ, ತನಗೆ ಸರಿ ಎನಿಸದಿರೆ ವ್ಯರ್ಥ ಉಳಿದದ್ದೆಲ್ಲ. ನಿನಗೆ ಗುರು ದಣಿ ನೀನೆ ಮುದ್ದು ರಮಂ. ವೈಯಕ್ತಿಕೋ ಜಗದ ನಲಿವು ಯಾತನೆಯಲ್ಲ. ನೋಡ್ರಿ, ಈ ನಲಿವು ಮತ್ತು ಯಾತನೆಯೆಲ್ಲ ಯಾವಾಗಲೂ ವೈಯಕ್ತಿಕವಾಗಿದ್ದೇ ಇರ್ತಾವೆ. ಹ್ಞೂ ಅವರಿವರ ಅನುಸರಿಸಿ ಮೇಲೇರಲಾರೆ, ಅರಸು ನಿನಗೊಪ್ಪುವ ಪರಿಹಾರ ಸೂತ್ರಗಳ ನಿನಗೆ ಮತಿಗತಿ ನೀನೆ ಮುದ್ದು ರಮಂ. ನಾ ಬರೆವ ಒಂದು ನುಡಿ ದಿಕ್ಕು ತೋರಿದರೆನಗೆ ಹಗುರಾಗುವುದು ಎಷ್ಟು ಈ ಬಾಳ ಪಯಣ. ನನಗಿಷ್ಟವಾದದ್ದ ಹಾಡಿ ನಲಿವುದೇ ಚಂದ, ಅವನವನ ಗುರು ಅವನೇ ಮುದ್ದು ರಮಂ. ನಿನ್ನ ತನು ಸಂಸ್ಕಾರ ಶೀತು ಕೆಮ್ಮಗಳೆಲ್ಲ ಒಳ ಏರುಪೇರುಗಳು ಬಾಹ್ಯ ಲಕ್ಷಣವೋ, ರಚನೆ ನೆಮ್ಮದಿ ಮನಸ್ಸು ಆರೋಗ್ಯದ ಅಂಶಗಳು ನಿನಗೆ ನೀನೇ ವೈದ್ಯ ಮುದ್ದು ರಮಂ. ಇವನೇನು ಅಂದಾನು ಅವನೇನು ನೆನೆಯುವನು ಎನುತ ನೀ ನೋವಿನರಳಿ ನರಳಿ ಬಂತೇನು. ನೂರು ಜನ ನೂರೊಂದು ಮನದವರು ಜಗದಲ್ಲಿ, ಇರು ನೀನು ನಿನ್ನಂತೆ ಮುದ್ದು ರಮಂ. ನಿನ್ನ ಚಿಂತನೆಯಂತೋ ನಿನ್ನ ಬಾಳುವೆ ಅಂತೆ, ಅರಸಿದೆರು ತೊಂದರೆಯ ಕಾರಣವ ಹೊರಗೆ. ನಿನ್ನ ಒಳ ಮನದಂತೆ ಸಾಧ್ಯವಿದೆ ಪರಿಹಾರ, ನಿನಗೆ ನೀ ಮಾತಾಡೋ ಮುದ್ದು ರಮಂ. ಈ ಮೋಹ ಈ ನೇಹ ಇದೆಯಲ್ಲ ನಿನ್ನೊಳಗೆ, ಮೊಗ್ಗಿನೊಳಗಿರುವ ಬಚ್ಚಿಟ್ಟ ಕಂಪಂತೆ. ಒಳಗ ನರಿಯದೆ ಬರಿದೆ ಹೊರಗೆ ಮುನಿದರೆ ಹೇಗೆ? ಆಹಾ, ಒಳಗ ನರಿಯದೆ ಬರಿದೆ ಹೊರಗೆ ಮುನಿದರೆ ಹೇಗೆ? ಹಾಗೆ ನೀನೆ ಕೆಳೆ ನೀನೆ ಮುದ್ದು ರಮಂ. ಬಾಳ ಕೊನೆ ದಿನಗಳಲ್ಲಿ ದೂರವಿಡು ಸಂಘರ್ಷ, ಅಪ್ಪಿಕೋ ಏಕಾಂತ ದಿಗಿಲಿಗೆಡೆ ಕೊಡದೆ.
ಯಾರಿನಿತ ದೂಷಿಸದೆ ನುಂಗಿಕೋ ನೋವುಗಳ, ನಿನಗೆ ನೀನೇ ಮಿತ್ರ ಮುದ್ದು ರಾಮ. ವೃದ್ಧರಿಗೆ ಅದ್ಭುತವಾದಂಥ ಉಪದೇಶ ಮುದ್ದು ರಾಮಂಜು. ಇನ್ನ ಓದ್ತೇನೆ. ಬಾಳ ಕೊನೆ ದಿನಗಳಲ್ಲಿ ದೂರವಿಡು ಸಂಘರ್ಷ, ಅಪ್ಪಿಕೋ ಏಕಾಂತ ದಿಗಿಲಿಗೆಡೆ ಕೊಡದೆ, ಯಾರಿನಿತ ದೂಷಿಸದೆ ನುಂಗಿಕೋ ನೋವುಗಳ, ನಿನಗೆ ನೀನೇ ಮಿತ್ರ ಮುದ್ದು ರಾಮ. ಲಾಭ ಎಷ್ಟೇ ಇರಲಿ ಲೋಭ ಎದೆ ತುಂಬಿರಲಿ, ಅವರಿವರ ಗೋಗರೆದು ಅಳುತ ನಿಲ್ಲದಿರು. ಆತ್ಮಾಭಿಮಾನವೇ ಈ ಬಾಳ ಸಂಪತ್ತು, ಪರಪಾದ ನೆಕ್ಕದಿರು ಮುದ್ದು ರಾಮ. ಕೊಟ್ಟು ದಿಮ್ಮಿಗೆ ಹೆಗಲ ಅಡಿಭಾರ ಎನ್ನುವೇಕೆ, ಕಡಿದ ಕರು ತರು ಕಡಿದ ತರು ಹೊತ್ತು ನಿಂತವನು ನೀತಾನೆ. ತನ್ನ ತಪ್ಪನು ತಾನೆ ಅರಿತರದು ಉನ್ನತಿಯೋ, ತನ ತನಗೆ ತಾನೇ ಗುರು ಮುದ್ದು ರಾಮ. ತನ ತನಗೆ ತಾನೇ ಗುರು ಮುದ್ದು ರಾಮ. ಓಡದಿರು ಅವರಿವರ ಹಿಂದೆ ಕುನ್ನಿಯ ಹಾಗೆ, ಅಹಹ. ಓಡದಿರು ಅವರಿವರ ಹಿಂದೆ ಕುನ್ನಿಯ ಹಾಗೆ, ಬಿಡು ಮೊದಲು ಅಂಥ ಜೊಲ್ಲು ಸುರಿಸುವ ಬುದ್ಧಿ. ತಲೆಯೆತ್ತಿ ಮೆರೆದರಿದೆ ಗೌರವದ ಮಣಿಮುಕುಟ, ಸ್ವಾಭಿಮಾನವ ಉಸುರೋ ಮುದ್ದು ರಾಮ. ಒಲ್ಲದೆಡೆಯಲಿ ಹೋಗಿ ಬೆಲ್ಲ ತಿನ್ನುವುದಕ್ಕಿಂತ ತಿರುಪೆ ಬೇಡುವುದೆಷ್ಟು ಮೇಲು ಬೀದಿಯಲಿ. ಎಲ್ಲಿ ಗೌರವವಿರದೋ ನುಸುಳದಿರು ನೀ ಅತ್ತ, ಸ್ವಂತಿಕೆಯ ಪರಮಗುಣ ಮುದ್ದು ರಾಮ. ಸ್ವಾಭಿಮಾನದ ಕೊರತೆ ಜೀವನದ ಅಪಹಾಸ್ಯ. ಸ್ವಂತಿಕೆಯ ತೋರದಿರೆ ಬದುಕಿ ಬಂತೇನು, ಏಕೆ ಮೊಣಕಾಲೂರಿ ನಿಲುವೆ ಹೀನರ ಮುಂದೆ, ಬಿಡು ಕಾಡಿ ಬೇಡುವದ ಮುದ್ದು ರಾಮ. ಅವರಿವರ ಮುಂದೆಲ್ಲ ಕೈಯೊಡ್ಡಿ ನಿಲ್ಲದಿರು, ಹಸಿವೆಂದು ಹುಲಿಯೇನು ಹುಲ್ಲ ತಿನ್ನುವುದೇ. ಪೀಕದಾನಿಯ ಹಿಡಿದು ನಿಂತರದೆ ಅಪಮಾನ, ಸ್ವಾಭಿಮಾನವೇ ಸ್ವರ್ಗ ಮುದ್ದು ರಾಮ. ತಿರಿದು ಉಣುವುದಕ್ಕಿಂತ ಬೆವರಿಸಿ ಗಳಿಸು ಹಣ, ಅಭಿಮಾನ ಶೂನ್ಯತೆಯು ಭಿಕ್ಷೆ ಬೇಡುವಿಕೆ. ಆತ್ಮವನೆ ಮಾರಿ ನೀ ಮಹಲ ಕಟ್ಟಿದರೇನು, ಮರ್ಯಾದೆಯೇ ಮೌಲ್ಯ ಮುದ್ದು ರಾಮ.
ಬ್ರೆಡ್ಡು ಚೂರೊಂದಕ್ಕೆ ತಲೆಬಾಗಿ ನಿಲ್ಲುವುದೇ, ನಾಯಿಯೋಪಾದಿಯಲ್ಲಿ ಜೊಲ್ಲು ಸುರಿಸುವುದೇ, ಗೋಗರೆದು ಹಲ್ಕೆರೆದು ಅಂಗಲಾಚುವರೇಕು, ಸ್ವಾಭಿಮಾನವೇ ಬಾಳು ಮುದ್ದು ರಾಮ. ನೀ ಸಂತನಾಗುವೆಯ ನಿರ್ವಾಣ ನೆಲೆಗೇರಿ, ಸುಖದಲೋಲಾಡುವೆಯ ಚಾರ್ವಾಕನಾಗಿ. ಏನಾದರಾಗು ನೀ ನಿನ್ನದೋ ನಿರ್ಧಾರ, ಅಪ್ಪಿಕೋ ಒಪ್ಪಿದುದ ಮುದ್ದು ರಾಮ, ಅಪ್ಪಿಕೋ ಒಪ್ಪಿದುದ ಮುದ್ದು ರಾಮ. ಜನುಮದಾರಂಭದಲ್ಲಿ ನಿನಗಾರು ಪರಿಚಿತರೋ, ನಡುವೆ ಬಳಿ ಬಂದವರು ಯಾರು ಜೊತೆ ಇಹರೋ, ರಾಮನಾಮವ ನೆನವ ಗಳಿಗೆಯಲಿ ಯಾರಿಹರು, ನೀ ನಿತ್ಯ ಒಂಟಿಯೋ ಮುದ್ದು ರಾಮ. ತಿರಿದು ಉಣುವುದಕ್ಕಿಂತ ಬೆವರಿಳಿಸಿ ಗಳಿಸು ಹಣ, ಅಭಿಮಾನ ಶೂನ್ಯತೆಯು ಭಿಕ್ಷೆ ಬೇಡುವಿಕೆ, ಆತ್ಮವನ್ನೇ ಮಾರಿ ನೀ ಮಹಲ ಕಟ್ಟಿದರೇನು, ಮರ್ಯಾದೆಯೇ ಮೌಲ್ಯ ಮುದ್ದು ರಾಮ. ಅದ್ಭುತವಾದಂಥ ನಿನಗೆ ನೀನೇ ಗುರು ಚೌಪದಿಗಳು. ನಾಳೆ ಮುಂದಿನ ಅವತಾರ, ಕೊನೆಯ ಅವತಾರ, ಹತ್ತನೆಯ ಅವತಾರ, ಎಲ್ಲ ಒಂಬತ್ತು ಪ್ರಕರಣಗಳು.